ನಮಸ್ಕಾರ ಗೆಳೆಯರೆ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ನಕಲಿ ಪವರ್ ಬ್ಯಾಂಕ್ಗಳ ಹಿಂದೆ ಇರುವಂಥ ಒಂದು ಕರಾಳ ಸತ್ಯನ ನಿಮ್ಮ ಮುಂದೆ ಬಿಚ್ಚಿಡಲಿಕ್ಕೆ ಹೊರಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಾಧ್ಯವಾದಷ್ಟು ಈ ಒಂದು ನಕಲಿ ಪವರ್ ಬ್ಯಾಂಕ್ ಹಾಗೂ ಇನ್ನಿತರ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳ ಹಿಂದೆ ನಡೀತಿರುವಂಥ ಒಂದು ದಂಧೆಯ ಕುರಿತು ನಿಮಗೆ ಹೇಳಿಕೊಟ್ಟಿದ್ದೀನಿ. ಹಾಗೆ ಇನ್ನೇನಪ್ಪ ಅಂದರೆ, ನೀವು ಪವರ್ ಬ್ಯಾಂಕ್ ಕೊಳ್ಳುವ ಮುನ್ನ ಈ ಒಂದು ವಿಡಿಯೋನ ನೀವು ಮರೀದೆ ನೋಡಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಈ ಒಂದು ಪವರ್ ಬ್ಯಾಂಕ್ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯಾದಂಥ ಒಂದು ಎಲೆಕ್ಟ್ರಾನಿಕ್ಸ್ ಗುಡ್ಸ್ಗಳು ಏನಾಗಿರ್ಬೋದು, ಇದು ಏನು ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಹಾಗೆ ರೋಡ್ ಸೈಡ್ಗಳಲ್ಲಾಗಿರ್ಬೋದು, ಸಣ್ಣ ಸಣ್ಣ ಮಾರ್ಕೆಟ್ಗಳಲ್ಲಾಗಿರ್ಬೋದು, ಹಾಗೆ ನಮ್ಮೂರಲ್ಲಿ ಏನಾದರೂ ಜಾತ್ರೆಗಳು ನಡೀತಾ ಇದೆ ಅಂದರೆ ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ಅವರೊಂದು ಸಣ್ಣ ಸಣ್ಣ ಸ್ಟ್ಯಾಂಡ್ ಹಾಕೊಂಡ್ಬಿಟ್ಟು ಈ ಒಂದು 30-40 ಪವರ್ ಬ್ಯಾಂಕು ಹಾಗೆ ಒಂದು ಬ್ಯಾಗ್ ಪೂರ್ತಿ ಅವರೊಂದು ಎಲೆಕ್ಟ್ರಾನಿಕ್ಸ್ ಗುಡ್ಸ್ಗಳನ್ನು ತಂದಿಟ್ಕೊಂಡಿರ್ತಾರೆ. ಗೆಳೆಯರೆ, ನಾವೇನು ಮಾಡ್ತೀವಿ ಅಂದರೆ ಈ ಒಂದು ಜನ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಹೋಗಿ ಗುಂಪು ಗುಂಪಲ್ಲಿ ಗುಂಪು ಗುಂಪಲ್ಲಿ ಇದನ್ನ ಹೋಗಿ ತೊಗೊಂಡ್ಬರ್ತಿರ್ತೀರ. ಏನಾಗುತ್ತೆ ಅಂದರೆ ಅವರು 10,000 mAhನ ಒಂದು 14,000 mAhನ ಒಂದು ಪವರ್ ಬ್ಯಾಂಕ್ಗಳನ್ನು 300 ರೂಪಾಯಿ 400 ರೂಪಾಯಿಗಳಿಗೆ ಸೇಲ್ ಮಾಡ್ತಿರ್ತಾರೆ. ಜನ ಏನು ಅನ್ಕೋತಾರೆ, ಒಳ್ಳೆ ಒಂದು ಡೀಲ್ ನಡೀತಾ ಇದೆ, ಹಾಗೆ ಹೀಗೆ ಎಲ್ಲ ತೊಗೊಂಡ್ಬಂದ್ಬಿಡೋಣ ಅಂತೇಳಿ. ಆ ಒಂದು ಸ್ಪಾಟ್ನಲ್ಲಿ ನೀವು ನಿಮ್ಮ ಮೊಬೈಲ್ಗೆ ಹಾಕಿ ನೋಡಿದಾಗ ನಿಮಗೆ ಅದು ವರ್ಕಿಂಗ್ ಆಗೇ ಆಗುತ್ತೆ. ಯಾಕಂದರೆ ಅದರೊಳಗೆ ಒಂದು ಸಣ್ಣ ಬ್ಯಾಟ್ರಿ ಇದ್ದೇ ಇರುತ್ತೆ, ಅವರೇನು ನಿಮಗೆ ಏನು ಮೋಸ ಮಾಡಿರಲ್ಲ, ಒಂದು ಬ್ಯಾಟ್ರಿ ಇಟ್ಟಿರ್ತಾರೆ. ನಿಮಗೆ ಅದು ಹಾಕಿ ನೋಡಿದಾಗ ನಿಮಗೆ ಅದು ಕಂಡೇ ಕಾಣುತ್ತೆ. ಹಾಗೆ ಆ ಒಂದು ಪ್ರಾಡಕ್ಟ್ಸ್ಗಳನ್ನ ನೀವು ನೋಡಿದ್ರೆ ಹೇಗೆ ಮಾಡಿರ್ತಾರೆ ಅಂದರೆ ಒರಿಜಿನಲ್ಗಿಂತ ಚೆನ್ನಾಗಿ ಜಾಸ್ತಿ ಮಾಡಿರ್ತಾರೆ. ಯಾರಿಗಾದ್ರು ಗೊತ್ತಿರೋ ಒಂದು ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ಗೊತ್ತಿರೋರಿಗೆ ಕೈಯಲ್ಲಿ ಇಟ್ಕೊಟ್ರು ಈ ಎರಡು ಪ್ರಾಡಕ್ಟ್ಸ್ಗಳ ಬಗ್ಗೆ ಯಾವ್ದು ಒರಿಜಿನಲ್ ಹೇಳೋ ಅಂದರೆ ಡೂಪ್ಲಿಕೇಟ್ ಪ್ರಾಡಕ್ಟ್ನ ಅವನು ಒರಿಜಿನಲ್ ಅಂತ ಹೇಳ್ತಾನೆ. ಯಾಕಪ್ಪ ಅಂದರೆ ಈ ಒಂದು ಒರಿಜಿನಲ್ ಪ್ರಾಡಕ್ಟ್ಸ್ಗಳು ಜಾಸ್ತಿ ಇದರಲ್ಲಿರಲ್ಲ, ಈ ಒಂದು ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳು ತುಂಬ ಒಂದು ಶೈನಿಂಗ್ ಆಗಿರ್ತವೆ, ಅದು ನೋಡ್ತಿದ್ದಂಗೆ ಅದು ಒಂದು ಮಿಂಚ್ತಾ ಇರುತ್ತೆ. ಹಾಗೆ ಅದರ ಲೋಗೋಗಳಾಗಿರ್ಬೋದು, ಆ ಒಂದು ವ್ಯತ್ಯಾಸಗಳು ಗುರುತಿಸೋಕೆ ಆಗೋದಿಲ್ಲ. ಹಾಗೆ ಒಂದು ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳ ಮೇಲೆ ಇದು ಪ್ರಾಡಕ್ಟ್ ಆಫ್ the year, ಅದ್ರ ಮೇಲೆ ಸೀಲ್ಗಳನ್ನೆಲ್ಲ ಹಾಕಿರ್ತಾರೆ. ಇದನ್ನ ನೋಡ್ಬಿಟ್ಟು ಜನ ಏನು ಅನ್ಕೋತಾರೆ, ಏನಪ್ಪ ಇದು ಈ ರೀತಿ ಎಲ್ಲ ಇದೆ ಅಂದರೆ ಇದು ಒರಿಜಿನಲ್ ಇರಬೇಕು ಅಂತೇಳಿ ಜನ ಎದ್ದು ಬಿದ್ದು ಅದನ್ನು ತಗೋತಾರೆ. ಅಲ್ಲಿ ವರ್ಕ್ ಆಗ್ತಿರುತ್ತೆ, ಮನೆಗೆ ತೊಗೊಂಡೋಗಿ ನೋಡ್ತಾರೆ, ಒಂದಿನ ಚಾರ್ಜ್ ಆಗುತ್ತೆ, ಮತ್ತೆ ಮಾರನೇ ದಿನ ನೋಡಿದ್ರೆ ಅದು ವರ್ಕ್ ಆಗಲ್ಲ. ಗೆಳೆಯರೆ, ಈ ಒಂದು ಪ್ರಾಡಕ್ಟ್ಸ್ಗಳು ಏನು ನೀವು ಪರ್ಚೇಸ್ ಮಾಡಿರ್ತೀರಾ, ಈ ಒಂದು ಪರ್ಚೇಸ್ ಮಾಡಿರೋ ಪ್ರಾಡಕ್ಟ್ಸ್ಗಳನ್ನ ಮನೆಗೆ ಹೋಗ್ಬಿಟ್ಟು ನೀವು ವರ್ಕ್ ಮಾಡ್ಕೊಂಡ್ರೆ 7 ದಿನ ಅಥವಾ ಒಂದು ವಾರಕ್ಕಿಂತ ಜಾಸ್ತಿ ಬಂದಿರೋದು ಇಡೀ ಚರಿತ್ರೆಯಲ್ಲೇ ಇಲ್ಲ. ನೀವು ತಗೊಂಡ್ಮೇಲೆ ಏನಪ್ಪಾ ಪಂಗ್ನಾಮ ಹಾಕ್ಬಿಟ್ಟ ಅಂತೇಳಿ ಅನ್ಕೊಂಡು ಮನೇಲೇ ಇರಬೇಕಾಗುತ್ತೆ. ಆದರೆ ನಮ್ಮ ಜನತೆಗೆ ಅವರು ಪಂಗ್ನಾಮ ಹಾಕೋಕ್ಕಿಂತ ಮುಂಚೆನೆ ಎಚ್ಚೆತ್ಕೊಂಡು ಯಾಕೆ ನಾವು ಅದನ್ನ ತಗೋಬಾರ್ದು ಅಂತೇಳಿ ಯಾರು ಅನ್ಕೊಂಡಿರಲ್ಲ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಈ ವಿಡಿಯೋನ ಇನ್ನು ಹಾಗೆ ನೋಡ್ತಾ ಇರಿ, ನಿಮಗೆ ಇದ್ರ ಬಗ್ಗೆ ಏನು ತಿಳಿಸ್ತಾ ಹೋಗ್ತೀನಿ ನಿಮಗೆ. ಈ ಒಂದು ಪವರ್ ಬ್ಯಾಂಕ್ಗಳು ಏನಾಗುತ್ತೆ ಅಂದರೆ, ಅವರು ಈ ಒಂದು ಪವರ್ ಬ್ಯಾಂಕ್ಗಳನ್ನು ತಗೋತಾರೆ, ಅದರ ಮೇಲ್ಭಾಗವನ್ನು ಏನು ಕಂಪ್ನಿ ಹೇಗಿರುತ್ತೋ ಅದೇ ರೀತಿ ಮೇಲ್ಭಾಗದ ಒಂದು ಪವರ್ ಬ್ಯಾಂಕ್ಗಳನ್ನ ಒಂದು ಕವರ್ಗಳನ್ನು ಅವರು ಪ್ರಿಪೇರ್ ಮಾಡ್ತಾರೆ. ಅದರ ಒಂದು ದೊಡ್ಡ ಜಾಲನೇ ಇದೆ. ಆ ಒಂದು ಬೆಂಗಳೂರಿನಲ್ಲಾಗಿರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ಒಂದು ಭಾಗಗಳಲ್ಲಿ ಅದಿದೆ. ನಾನು 2 ವರ್ಷದ ಹಿಂದೆ ದೆಹಲಿಗೆ ಹೋಗಿದ್ದೆ. ದೆಹಲಿಯಲ್ಲೂ ಕೂಡ ಇದೇ ಕತೆ. ಅಲ್ಲೂ ಕೂಡ ರೋಡ್ ಸೈಡಲ್ಲಿ ಈ ರೀತಿ ಪ್ರಾಡಕ್ಟ್ಸ್ಗಳನ್ನು ಅವ್ರು ಮಾರ್ತಾ ಇರ್ತಾರೆ. ನಾನೊಂದು 100 ರೂಪಾಯಿ 200 ರೂಪಾಯಿ ಕೊಟ್ಟು ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೆ ಅವಾಗ 2 ವರ್ಷದ ಹಿಂದೆ. ಹಾಗೆ ಬೆಂಗಳೂರಲ್ಲೂ ಕೂಡ ಮೆಜೆಸ್ಟಿಕ್ಕು ಅಲ್ಲಿ ಇಲ್ಲಿ ಜಾತ್ರೆಗಳಲ್ಲಿ ಮಾರ್ತಾನೆ ಇರ್ತಾರೆ. ಈ ಒಂದು ಜಾಲ ಏನು ಮಾಡುತ್ತೆ ಅಂದರೆ, ಅವರ ಒಂದು ಬಾಕ್ಸ್ಗಳನ್ನು ಪ್ರಿಪೇರ್ ಮಾಡಿಬಿಟ್ಟು ಆ ರೀತಿ ಫೇಕ್ ಬಾಕ್ಸ್ಗಳನ್ನು ಪ್ರಿಪೇರ್ ಮಾಡುತ್ತೆ. ಹಾಗೆ ಪ್ರಿಪೇರ್ ಮಾಡಿಬಿಟ್ಟು ಅದರ ಒಳಗಡೆ ಈ ಒಂದು 50 ರೂಪಾಯಿ ಮತ್ತು 100 ರೂಪಾಯಿಗೆ 1100 ಮೊಬೈಲ್ನ ಒಂದು ಏನು ಬ್ಯಾಟ್ರಿಗಳು ಬರ್ತಿದ್ವು, ನಾವು ಚಿಕ್ಕವರಿದ್ದಾಗ ಏನು ಯೂಸ್ ಮಾಡ್ತಾ ಇದ್ವಿ, ಆ ಒಂದು ಬ್ಯಾಟ್ರಿಗಳು ಒಂದು 700 mAh battery ಇರುತ್ತೆ. ಅದನ್ನು ಬಳಸೋದಿಲ್ಲ ಆ್ಯಕ್ಚುಲಿ ಅವರು. ಹಳೆ ಮೊಬೈಲ್ಗಳಲ್ಲಿ ಇರ್ತಾವಲ್ಲ ವೇಸ್ಟ್ ಪ್ರಾಡಕ್ಟ್ಸ್ಗಳು, ಅವನ್ನ ಬಳಸ್ತಾರೆ.
ಫುಲ್ಲು ಅವರೊಂದು ಗಮ್ನ ಒಂದು ಇದನ್ನು ಹಾಕ್ಬಿಟ್ಟು ಒಳಗಡೆ ವೆಯ್ಟ್ ಬರಲಿ ಅಂತೇಳಿ ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಅದರ ಒಂದು ಸಣ್ಣದನ್ನು ಹಾಕ್ಬಿಟ್ಟು ಅದಕ್ಕೆ ವೈರ್ ಕನೆಕ್ಷನ್ ಮಾಡಿರ್ತಾರೆ. ಅದನ್ನ ಚಾರ್ಜ್ ಮಾಡಿಬಿಟ್ಟು ವೈರ್ ಕನೆಕ್ಷನ್ ಮಾಡಿರ್ತಾರೆ. ಹಾಗೆ ಈ ಒಂದು ಪ್ರಾಡಕ್ಟ್ಸ್ಗಳನ್ನ ಪ್ಯಾಕ್ ಮಾಡಿಬಿಟ್ಟು ಅವರು ಒಂದು ಬಾಕ್ಸ್ ಸೇಮ್ ಕಂಪ್ನಿ ಬಾಕ್ಸ್ಗಳು ಹೇಗೆ ಬರುತ್ತೋ ಅದೇ ರೀತಿ ಪ್ರಿಂಟ್ ಗಿಂಟ್ ಎಲ್ಲ ಹಾಕ್ಸ್ಬಿಟ್ಟು ಬಾರ್ ಕೋಡು ಅದು ಇದು ಹಾಕ್ಬಿಟ್ಟು ಸೀಲ್ಗೆಲ್ಲ ಹೊಡೆದ್ಬಿಟ್ಟು ಅದನ್ನು ಕವರ್ ಮಾಡಿಬಿಟ್ಟು ಮೇಲ್ಗಡೆ ಅದಕ್ಕೊಂದು ಪ್ಲಾಸ್ಟರ್ ಕೂಡ ಅಂಟಿಸಿರ್ತಾರೆ. ಜನರಿಗೆ ಏನು ಅನ್ಸುತ್ತೆ ಅಂದರೆ ಪಾಪ ಅಮಾಯಕ ಜನ ಏನು ಮಾಡೋಕ್ಕಾಗಲ್ಲ, ನಮ್ಗೆ ಗೊತ್ತಾಗಲ್ಲ ಜನರಿಗೆ, ತಗೊಂಡ್ಬಿಡ್ತಾರೆ ಒಳ್ಳೆ ಡೀಲ್ ಅಂತೇಳಿ. ಅಲ್ಲಿ ಅವರು ಸೇಲ್ ಮಾಡಕ್ಕೆ ಬಂದಾಗ ಅವ್ರು ಹೇಳುವಂಥದ್ದು 500 ರೂಪಾಯಿ 700 ರೂಪಾಯಿ ಅಂತ ಹೇಳ್ತಾರೆ 10,000 mAhಗೆ. ಆಮೇಲೆ ಏನಂತಾರೆ, ನಾವು ಬೇಡ ಜಾಸ್ತಿ ಆಯ್ತು ಅಂತ ಹೋಗ್ತಿದ್ದಂಗೆ ಭಯ 500 ರೂಪಾಯಿ ಕೊಡಿ, ಭಯ 300 ರೂಪಾಯಿ ಕೊಡಿ, ಭಯ 200 ರೂಪಾಯಿ ಕೊಡಿ ಅಂತೇಳಿ ಹೀಗೆ ಹಿಂದೆ ಹಿಂದೆ ಬರ್ತಾರೆ. ಅವ್ ನಾವೇನು ಅನ್ಕೋತೀವಿ, 700 ರೂಪಾಯಿ 800 ರೂಪಾಯಿ ಪ್ರಾಡಕ್ಟ್ ನಮಗೆ 200 ರೂಪಾಯಿಗೆ ಸಿಗ್ತಾ ಇದೆ ಅಂತೇಳಿ ಫುಲ್ ಖುಷಿ ಆಗ್ಬಿಡ್ತೀವಿ. ಮನೆ ಬಂದು ನೋಡಿದಾಗ ಅದ್ರ ಹಣೆ ಬರ ಏನು ಅಂತೇಳಿ ನಮಗೆ ಗೊತ್ತಿರುತ್ತೆ. ಗೆಳೆಯರೆ, ಈ ಒಂದು ಸ್ಕ್ರೀನಲ್ಲಿ ನೀವು ನೋಡ್ಬೋದು, ಪಕ್ಕದಲ್ಲಿ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಒಂದಿಷ್ಟು ಫೋಟೋಸ್ಗಳಿವೆ, ಆ ಒಂದು ಪ್ರಾಡಕ್ಟ್ಸ್ಗಳ ಒಳಗಡೆ ಹೇಗಿರುತ್ತೆ ಅಂತೇಳಿ ಒಂದು ಫೇಕ್ ಪ್ರಾಡಕ್ಟ್ಸ್ಗಳ ಒಳಗಡೆ ನೋಡ್ತಾ ಹೋಗಿ. ನೀವು ನೋಡ್ಬೋದು ಏನು ಮಾಡಿದ್ದಾರೆ ಅಂದರೆ ಜಸ್ಟ್ ಆ ಒಂದು ಇದನ್ನು ಹಾಕ್ಬಿಟ್ಟು ಈ ರೀತಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ನೀವು ಪರ್ಚೇಸ್ ಮಾಡಿದ್ಮೇಲೆ ನಾಳೆ ದಿವಸ ಹೋಗಿ ಅವರಿಗೆ ವಾಪಸ್ ಕೊಡೋಕ್ಕಾಗಲ್ಲ, ಅವ್ರು ಸಿಗೋದು ಇಲ್ಲ ನಿಮಗೆ. ನೀವೆಲ್ಲ ಟ್ರಾವೆಲ್ ಮಾಡ್ತಿರ್ತೀರಾ, ಪರ್ಚೇಸ್ ಮಾಡಿರ್ತೀರಾ, ಅವ್ರು ನಿಮಗೆ ಸಿಗೋದು ಇಲ್ಲ. ಅಕಸ್ಮಾತ್ ಅವ್ರು ಸಿಕ್ಕರುವ ನೀವು ಹೋಗಿ ಏನೂ ಹೇಳೋಕ್ಕಾಗಲ್ಲ ಅವರಿಗೆ, ಅವ್ರು ಏನು ಕೇಳೋದಿಲ್ಲ ಅವ್ರಿಗೆ, ನಿಮಗೆ ಬೈದು ಕಳಿಸ್ತಾರೆ ಅವರು ಹೊರತು ಆ ಒಂದು ಪ್ರಾಡಕ್ಟ್ಸ್ಗಳನ್ನ ಕೊಡೋದಿಲ್ಲ. ಯಾಕಂದರೆ ಅದು ರೋಡ್ ಸೈಡಲ್ಲಿ ಮಾಡ್ತಿರುವಂಥದ್ದು, ಅವ್ರಿಗೆ ನಂಬಿಕೆನೇ ಇಲ್ಲ. ಅವ್ರು ನಿಮ್ಮ ನಂಬಿಕೆಗೋಸ್ಕರ ನಿಮಗೊಂದು ಏನೋ ರೆಸಿಪ್ಟನ್ನು ಕೊಟ್ಟಿರಲ್ಲ, ಹಾಗೆ ನಿಮ್ಗೆ ಏನಾದ್ರು ಒಂದು ಬಿಲ್ಗಳನ್ನು ಕೂಡ ಕೊಟ್ಟಿರಲ್ಲ ಅವರು. ಗೆಳೆಯರೆ, ನಾನು ಇಷ್ಟೊತ್ತು ಹೇಳಿರುವಂಥದ್ದು ಈ ಒಂದು ಲೋಕಲ್ ಸ್ಟೋರ್ಸ್ಗಳು ಮತ್ತು ಒಂದು ರೋಡ್ ಸೈಡ್ಗಳಲ್ಲಿ ಮಾರುವಂಥದ್ದು ಅಥವಾ ಜಾತ್ರೆಗಳಲ್ಲಿ ಮಾರುವಂಥ ಒಂದು ಐಟಮ್ಸ್ಗಳ ಬಗ್ಗೆ. ಇವಾಗ ನಾನು ನಿಮಗೆ ಹೇಳಿಕೊಟ್ಟಿರುವಂಥದ್ದು ಆನ್ಲೈನ್ಗಳ ಬಗ್ಗೆ. ಆನ್ಲೈನ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ರೀತಿ ಮಾರಾಟ ನಡೀತಿದೆ ಅಂತೇಳಿ. ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡ್ಬೋದು, ಫೇಸ್ಬುಕ್ನಲ್ಲಿ ಅಥವಾ ನಾವೇನಾದ್ರು ವೀಡಿಯೋಸ್ಗಳನ್ನು ಬ್ರೌಸ್ ಮಾಡ್ಬೇಕಾದ್ರೆ ಹಾಗೆ ಒಂದು ಕೆಳಗಡೆ ಒಂದು ಬರ್ತಾ ಇರುತ್ತೆ. ಅಲ್ಲಿ ನೀವು ನೋಡ್ಬೋದು, ಯಾವ್ದಾದ್ರು ಒಂದು ವೆಬ್ಸೈಟ್ಗಳಲ್ಲಿ ಅವ್ರು ತೋರಿಸ್ತಿರ್ತಾರೆ 25,000 mAh Samsung battery ಅಂತೇಳಿ. ಜಾಸ್ತಿ ಅವ್ರು ಬಳಸ್ಕೊಳ್ಳುವಂಥ ಒಂದು ಬ್ರ್ಯಾಂಡ್ಗಳು ಯಾವುದಪ್ಪ ಅಂದರೆ MI Xiaomi brand ಮತ್ತು ಸ್ಯಾಮ್ಸಂಗ್ ಬ್ರ್ಯಾಂಡು. ಇವೆರಡೇ ಬ್ರ್ಯಾಂಡ್ಗಳನ್ನು ಅವರು ಜಾಸ್ತಿ ಬಳಸುವಂಥದ್ದು ಒಂದು ಫೇಕ್ನ ಮಾಡಲಿಕ್ಕೆ. ಈ ಒಂದು ಸ್ಯಾಮ್ಸಂಗ್ ಬ್ರ್ಯಾಂಡ್ನ ಅವರು ಅಲ್ಲಿ ಕೊಟ್ಟಿರ್ತಾರೆ 25,000 mAh 700 ರೂಪಾಯಿಗೆ 750 ರೂಪಾಯಿಗೆ ಅಂತೇಳಿ. ಜನ ಏನು ಮಾಡ್ತಾರೆ ಅಂದರೆ ಎದ್ದು ಬಿದ್ದು ಆ ಒಂದು ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. 700 ರೂಪಾಯಿಗೆ 25,000 mAh battery ಇದೆ ಅಂತೇಳಿ ಅದನ್ನು ಪರ್ಚೇಸ್ ಮಾಡ್ತಾರೆ. ಹಾಗೆ ಅದನ್ನು ಪರ್ಚೇಸ್ ಮಾಡಿದ್ರೆ ಸುಮ್ಮನೆ ಇರಲ್ಲ. ನಮ್ಮ ಜನ ನೋಡಿ ಅವರಿಗೆ ಫೇಸ್ಬುಕ್ ಸಿಕ್ಬಿಟ್ಟಿದೆ, ಸುಮ್ಮನೆ ಇರಲ್ಲ. ಏನು ಮಾಡ್ತಾರೆ ಅಂದರೆ ಒತ್ತಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಲೈಕ್ ಮಾಡೋದು, ಅದನ್ನು ಒಂದು 4-5 ಗ್ರೂಪ್ಗಳಿಗೆ ಶೇರ್ ಮಾಡೋದು, ಮತ್ತು ಒಂದು ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಜನ ಎದ್ದು ಬಿದ್ದು ಜನ ಗೊತ್ತಿಲ್ಲದಿರೋ ಜನ, ಅಮಾಯಕ ಜನರು ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಅವರು ಹಣ ಕೂಡ ಪೇ ಮಾಡ್ತಾರೆ. ಎಷ್ಟೋ ಜನರಿಗೆ ಆ ಒಂದು ಪ್ರಾಡಕ್ಟ್ಸ್ಗಳೇ ಬರೋದಿಲ್ಲ. ಹಾಗೆ ಇನ್ನೂ ಕೆಲವರಿಗೆ ಒಂದು ಪ್ರಾಡಕ್ಟ್ಸ್ಗಳು ಬರ್ತವೆ, ಅದರೊಂದು ಸ್ಥಿತಿ ಹೇಗಿದೆ ಅಂತೇಳಿ ಇಲ್ಲಿ ಪಕ್ಕದ ಸ್ಕ್ರೀನಲ್ಲಿ ನೋಡ್ಬೋದು. ನಾನೊಂದು ಸೈಟ್ನ ನೋಡಿದೆ, ಈ ರೀತಿ ಒಂದಿದೆ ನೋಡಿ, ಡ್ರೀಮ್ ಸ್ಟೋರ್ ಅಂತೇಳಿ. ಇಲ್ಲಿಂದ ಒಂದು ಆರ್ಡರ್ ಮಾಡಿದ್ದಾರೆ ಜನ. ನನಗೆ ಆನ್ಲೈನ್ ಸಿಕ್ಕಿದಂಥ ಒಂದು ಫೋಟೋ ಇದು. ಏನು ಮಾಡಿದ್ದಾರೆ ಅಂದರೆ ಆರ್ಡರ್ ಮಾಡಿದ್ದಾರೆ, ಅದರೊಂದು ಬೆಲೆ ಅವರು 750 ಅಂತ ಡಿಸ್ಪ್ಲೇ ಮಾಡಿದ್ದಾರೆ. ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಸೇರಿಬಿಟ್ಟು 1100 ರೂಪಾಯಿನ ಇಸ್ಕೊಂಡಿದ್ದಾರೆ. ಅವರು ಎಲ್ಲಿಂದ ಕಳಿಸಿದಂಥ ಒಂದು ಅಡ್ರೆಸ್ನ ಕೂಡ ಕೊಟ್ಟಿಲ್ಲ. ಹಾಗೆ ಆ ಒಂದು ಪ್ರಾಡಕ್ಟ್ಸ್ ಅವರಿಗೆ ಡೆಲಿವರಿ ಆಗಿದೆ, ಅದನ್ನ ಅವರು ನೋಡಿದ್ದಾರೆ, ಯೂಸ್ ಮಾಡಿದ್ದಾರೆ, ಅದು ಸರಿಯಾಗಿ ವರ್ಕ್ ಆಗಿಲ್ಲ. ಅದನ್ನ ಓಪನ್ ಮಾಡಿ ನೋಡಿದಾಗ ಅವರ ಹಣೆ ಬರ ನೋಡಿ ಈ ರೀತಿ ಇದೆ.
ಈ ರೀತಿ ಆಗಿರುವಂಥದ್ದು. ಗೆಳೆಯರೆ, ಇದು ಆನ್ಲೈನ್ ಸ್ಟೋರ್ಸ್ಗಳಲ್ಲಿ ನಡೀತಿರುವಂಥ ಒಂದು ವಂಚನೆ ಆಗಿರ್ಬೋದು. ನಮಗೆ ಗೊತ್ತಿರುವಂಥ ಒಂದು ಸೈಟ್ಸ್ಗಳಲ್ಲಿ ನಾವು ತಗೋತಾ ಇದ್ದೀವಿ. ಹಾಗೆ ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು, ನಾವು ಆನ್ಲೈನಲ್ಲಿ ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತೇಳಿ, ಒರಿಜಿನಲ್ ಪ್ರಾಡಕ್ಟ್ಸ್ಗಳನ್ನ ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು. ಗೆಳೆಯರೆ, ನೀವು ಒರಿಜಿನಲ್ ಪ್ರಾಡಕ್ಟ್ಸ್ಗಳನ್ನ ಎಲ್ಲಿ ಪರ್ಚೇಸ್ ಮಾಡಬೇಕು ಅಂದರೆ ನಿಮಗೆ ಗೊತ್ತಿರುವಂಥ ಒಂದು ನಂಬಿಕೆಗೆ ಅರ್ಹವಾಗಿರುವಂಥ ಒಂದು ಸ್ಟೋರ್ಸ್ಗಳು, ಎಲೆಕ್ಟ್ರಾನಿಕ್ ಸ್ಟೋರ್ಸ್ಗಳು ಯಾವುದಾಗಿರಲಿ ಅಲ್ಲೋಗಿ ಪರ್ಚೇಸ್ ಮಾಡಿ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಆಗೋದಿಲ್ಲ. ಪರ್ಚೇಸ್ ಮಾಡಿದ್ಮೇಲೆ ಅವ್ರ ಹತ್ರ ಬಿಲ್ಲನ್ನು ನಾವು ಕೇಳಿ ಪಡೀಬೇಕಾಗುತ್ತೆ. ಬಿಲ್ಲನ್ನು ಪಡ್ಕೊಂಡ್ರೆ ನಾಳೆ ದಿವಸ ಪ್ರಾಬ್ಲಮ್ಗಳನ್ನಾದಾಗ ಅವ್ರಿಗೆ ಒಯ್ದು ಕೊಡ್ಬೋದು. ಅವರು ಹೆಚ್ಚಿಗೆ ಏನಾರು ಮಾತಾಡಿದ್ರೆ ಅದನ್ನು ತೊಗೊಂಡು ನೀವು ಕೇಸ್ಗಳನ್ನು ಕೂಡ ಹಾಕ್ಬೋದು. ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಗಳು ಬರೋದಿಲ್ಲ. ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮಗೆ ಏನು ಜನರು ಮನಸ್ಥಿತಿ ಹೇಗಿದೆ ಅಂದರೆ, ಸ್ವಲ್ಪ ಏನಾರ ರೇಟ್ ಕಡಿಮೆ ಇರೋದು, ಸ್ವಲ್ಪ ಡಿಸೈನ್ ಗಿಸೈನ್ ಎಲ್ಲ ಕಂಡ್ರೆ ಸಾಕು, ಜನರ ನೋಟ ಅಲ್ಲಿಗೆ ಹೋಗ್ಬಿಡುತ್ತೆ. ಅವ್ರು ಜಾಸ್ತಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳಕ್ಕೆ ಹೋಗೋದಿಲ್ಲ, ಅದ್ರ ಬಗ್ಗೆ ಎಲ್ಲ ನೋಡ್ಲಿಕ್ಕೆ ಹೋಗೋದಿಲ್ಲ, ಒಂದು ಪ್ರಾಡಕ್ಟ್ಸ್ಗಳ ಬಗ್ಗೆ ಏನು ಯೋಚನೆ ಕೂಡ ಮಾಡೋದಿಲ್ಲ, ಆರ್ಡರ್ ಮಾಡಿಬಿಡ್ತಾರೆ. ಗೆಳೆಯರೆ, ನೀವು ಒಂದು ಪವರ್ ಬ್ಯಾಂಕ್ ಆಗಿರಲಿ ಅಥವಾ ಇನ್ಯಾವುದೇ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳಾಗಿರಲಿ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು ಅಂದರೆ ಅದಕ್ಕೆ ಒಂದು ನಾಲ್ಕೈದು ವೆಬ್ಸೈಟ್ಗಳನ್ನು ಹೇಳ್ತೀನಿ. ಈ ಒಂದು ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಹಾಗೆ ಟಾಟಾ ಕ್ಲಿಕ್ಕು, ಟಾಟಾ ಕಂಪ್ನಿ ಅವ್ರದ್ದಿದೆ, ಹಾಗೆ ಕ್ರೋಮಾ ವೆಬ್ಸೈಟ್ ಇದೆ, ಸ್ನ್ಯಾಪ್ಡೀಲ್ ವೆಬ್ಸೈಟ್ ಇದೆ. ಈ ಒಂದು 5 ವೆಬ್ಸೈಟ್ಗಳು ತುಂಬ ನಂಬಿಕೆಗೆ ಅರ್ಹವಾಗಿರುವಂಥ ಒಂದು ವೆಬ್ಸೈಟ್ಗಳು. ಅಲ್ಲಿ ಜೆನ್ಯೂನ್ ಪ್ರಾಡಕ್ಟ್ಸ್ಗಳನ್ನ ಅವರು ಸೇಲ್ ಮಾಡ್ತಾರೆ. ಹಾಗೆ ನಿಮಗೆ ಝಯೋಮಿ ಕಂಪ್ನಿಯ ಪವರ್ ಬ್ಯಾಂಕ್ಗಳು ಬೇಕು ಅಂದರೆ mi.com ಅಂತ ಇದೆ, ಅಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಹಾಗೆ ಒಂದು shopclues.com ಇದೆ, ಅಲ್ಲಿ ನನಗೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳ ಬಗ್ಗೆ ಅಷ್ಟು ನಂಬಿಕೆ ಇಲ್ಲ. ಆ ಒಂದು ಇದ್ರ ಮೇಲೆ ನಿಮಗೆ ನಂಬಿಕೆ ಇದೆ, ನೀವು ಶಾಪ್ಕ್ಲೂಸ್ ಮೂಲಕ ಕೂಡ ಮಾಡ್ಬೋದು. ಈ ಒಂದು eBay ಅಂತ ಇದೆ, ಅಲ್ಲೂ ಕೂಡ ನನಗೆ ಅಷ್ಟು ನಂಬಿಕೆ ಇಲ್ಲ. ಇದಿಷ್ಟು ಮುಂಚೆ ಹೇಳಿದಂಥ ನಾನು 5 ವೆಬ್ಸೈಟ್ಗಳು. ಈ ಒಂದು 5 ವೆಬ್ಸೈಟ್ಗಳಲ್ಲಿ ಜೆನ್ಯೂನ್ ಪ್ರಾಡಕ್ಟ್ಸ್ಗಳನ್ನ ಮಾರ್ತಾರೆ. ಅವ್ರು ನಿಮಗೆ 300 ರೂಪಾಯಿ 200 ರೂಪಾಯಿಗೆಲ್ಲ ಮಾರೋದಿಲ್ಲ. 5000 mAh ಬ್ಯಾಟ್ರಿಗಳಾಗಿದ್ದರೆ ಅದ್ರ ಬೆಲೆ 500, 600, 700 ರೂಪಾಯಿ ಇದ್ದೇ ಇರುತ್ತೆ. ಒಂದು 10,000 mAhನ ಬ್ಯಾಟ್ರಿ ಆಗಿದ್ರೆ 700 ರೂಪಾಯಿ ಇದ್ದೇ ಇರುತ್ತೆ. ನೀವು ಇದನ್ನು ಗಮನಿಸಬೇಕು. ನೀವು 10,000 mAhನ 300 ರೂಪಾಯಿ ಕೊಡ್ತಿದ್ರೆ ಅಂದರೆ ಖಂಡಿತವಾಗಿ ನೀವು ಪರ್ಚೇಸ್ ಮಾಡಬೇಡಿ. 10,000 mAhನ ಬೆಲೆ ಸ್ಟಾರ್ಟ್ ಆಗೋದೇ 600, 700 ಇದ್ರ ರೇಂಜಲ್ಲಿ ಯಾವ ಕಂಪ್ನಿದಾರ ತಗೊಳ್ಳಿ ಅದೇ ರೇಟ್ ಇರುವಂಥದ್ದು. ಹಾಗೆ 10,000ಗಿಂತ ಮೇಲೆ ತಗೋಬೇಕು ಅಂದರೆ 14,000 mAh ಈ ಒಂದು ಬೆಲೆಗಳಿದ್ರೆ ಅದ್ರದ್ದು ಬೆಲೆ 10,000 ಇರುತ್ತೆ. ಹಾಗೆ ಯಾವ್ಯಾವ ಪ್ರಾಡಕ್ಟ್ಸ್ಗಳನ್ನ ನೀವು ತಗೋಬೇಕು ಅಂತೇಳಿ ಗೆಳೆಯರ, ಸುಮ್ಮನೆ ಸಿಕ್ಕಿರುವಂಥ ಒಂದು ಪ್ರಾಡಕ್ಟ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. Xiaomi, Mi ಅಂತ ಇರುತ್ತೆ ಆ ಒಂದು ಪ್ರಾಡಕ್ಟ್ಸ್ಗಳನ್ನ, ಹಾಗೆ ಸ್ಯಾಮ್ಸಂಗ್ ಕಂಪ್ನಿಯ ಪ್ರಾಡಕ್ಟ್ಸ್ಗಳನ್ನ, ಸೋನಿ ಕಂಪ್ನಿಗಳನ್ನ, ಆಂಬ್ರೆನ್ ಅಂತ ಒಂದು ಕಂಪ್ನಿ ಇದೆ, ಅದು ತುಂಬ ಸೇಲ್ ಆಗ್ತಾ ಇದೆ, ಒಳ್ಳೆ ಒಂದು ಕಂಪ್ನಿ ಅದು, ಆ ಒಂದು ಕಂಪ್ನಿಯ ಪ್ರಾಡಕ್ಟ್ಸ್ಗಳನ್ನ, ಇಂಟೆಕ್ಸ್ ಕಂಪ್ನಿ ಆಗಿರ್ಬೋದು, ಈ ಒಂದು ಇಷ್ಟೊಂದು ಕಂಪ್ನಿಗಳಿವೆ. ಈ ಒಂದು ಕಂಪ್ನಿಯ ಒಂದು ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡಿ. ಹಾಗೆ ನಿಮಗೆ ಗೊತ್ತಿದ್ರೆ ಯಾವ್ದಾದ್ರು ಗೊತ್ತಿದೆಯೋ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್ಗಳನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಆನ್ಲೈನ್ ಪರ್ಚೇಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಈ ಒಂದು ನಾನು ಹೇಳಿದಂಥ ಸೈಟ್ಗಳಲ್ಲಿ ಪರ್ಚೇಸ್ ಮಾಡಿದ್ರೆ ನಂಬಿಕೆ ಇರುತ್ತೆ, ಅವರೇ ನಿಮಗೆ ತಂದು ಕೊಡ್ತಾರೆ, ನೀವು ಬಿಲ್ ಕೂಡ ಕೊಟ್ಟಿರ್ತಾರೆ. ನೀವು ಯಾವುದೇ ಒಂದು ಕಂಪ್ಲೇಂಟ್ಸ್ಗಳನ್ನಿದ್ರೆ ಅವರಿಗೆ ಫೋನ್ ಮಾಡಿಬಿಟ್ಟು ಅದನ್ನು ರಿಟರ್ನ್ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಹಣನೂ ಕೂಡ ವಾಪಸ್ ಕೊಡ್ತಾರೆ. ಈ ಒಂದು 5 ವೆಬ್ಸೈಟ್ಗಳಲ್ಲಿ ಇಷ್ಟು ನಡೆಯುತ್ತೆ. ಆದರೆ ಈ ಒಂದು 5 ವೆಬ್ಸೈಟು ಅಥವಾ ಒಂದು 5-6 ವೆಬ್ಸೈಟ್ಗಳನ್ನು ಬಿಟ್ಟು ನೀವು ಬೇರೆ ಎಲ್ಲೇ ಕೂಡ ಪರ್ಚೇಸ್ ಮಾಡಿದ್ರು ನಿಮಗೆ ಹಣ ವಾಪಸ್ ಬರುವಂಥ ಗ್ಯಾರಂಟಿ ಇರೋದಿಲ್ಲ. ಅವ್ರು ಯಾರು ಕಳಿಸಿದ್ದು ಅಂದ್ರೂ ಕೂಡ ಅಡ್ರೆಸ್ ಕೂಡ ಅದ್ರ ಮೇಲೆ ಸೀಲ್ ಆಗಿರೋದಿಲ್ಲ. ನೀವು ಹಣ ಅದೊಂದು ಪ್ರಾಡಕ್ಟ್ಸ್ ಬರುತ್ತೆ, ನೀವು ಹಣ ಕೊಟ್ಟು ತಗೋತೀರಾ, ನೀವು ಏನು ನಾಮ ಹಾಕೋತೀರಾ. ಗೆಳೆಯರೆ, ಹಾಗೆ ಈ ಒಂದು ನಕಲಿ ಮತ್ತು ಅಸಲಿ ಇವೆರಡರ ಮಧ್ಯೆ ಹೇಗೆ ಡಿಫ್ರೆನ್ಸ್ ಕಂಡುಹಿಡಿಯೋದು ಅಂತೇಳಿ ನಕಲಿ ಮತ್ತು ಅಸಲಿ ನಡುವೆ ಡಿಫ್ರೆನ್ಸ್ ಕಂಡುಹಿಡಿಯೋದಂಥದ್ದು ತುಂಬ ಕಷ್ಟ. ಯಾಕಂದರೆ ಇತ್ತೀಚಿನ ದಿನ ಏನಾಗ್ತಿದೆ ಅಂದರೆ ಅಷ್ಟೇ ಒಂದು ನಿಖರವಾಗಿ ಆ ಒಂದು ಸೀಲು ಲೋಗೋಗಳನ್ನು ಅವರು ಪ್ರಿಂಟ್ ಮಾಡ್ತಿದ್ದಾರೆ, ಅಷ್ಟೇ ಚೆನ್ನಾಗಿ ಒಂದು ಪ್ರಾಡಕ್ಟ್ಸ್ಗಳನ್ನು ನೀವು ಅವರು ಪ್ರಿಂಟ್ ಮಾಡ್ತಿದ್ದಾರೆ. ಇದ್ರ ಕುರಿತು ನಮ್ಮ ಒಂದು ಏನು ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರು ಇದ್ರ ಕುರಿತು ಅವ್ರು ತಲೆನೂ ಕೆಡಿಸ್ಕೊತಿಲ್ಲ. ನಾನು ಹಲವಾರು ಕಡೆ ನಾನು ಇಮೇಲ್ ಮೂಲಕ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಯಾರೂ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಲ್ಲ. ನಮ್ಮ ದೇಶದಲ್ಲಿ ನಡೀತಾ ಇದೆ, ನಡೀತಾ ಹೋಗಲಿ, ಲೂಟಿ ಆಗ್ತಾ ಹೋಗಲಿ, ಜನರ ಹಣ, ಅಮಾಯಕ ಜನರ ಹಣ ವೇಸ್ಟ್ ಆಗ್ತಾ ಹೋಗಲಿ ಅಂತೇಳಿ ಅವರು ಬಿಟ್ಕೊಟ್ಟಿದ್ದಾರೆ. ಈ ಎರಡು ಪ್ರಾಡಕ್ಟ್ಸ್ಗಳ ನಡುವೆ ಗುರುತಿಸೋದು ತುಂಬ ಕಷ್ಟ. ಫಸ್ಟಿಗೆ ನೀವು ಲೋಗೋ ನೋಡಬೇಕಾಗುತ್ತೆ. ಲೋಗೋದಲ್ಲಿ ಎಲ್ಲ ಸೇಮ್ ಇರುತ್ತೆ, ಆದರೆ ಈ ಒಂದು ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳ ಒಂದು ಲೋಗೋ ಶೈನಿಂಗ್ ಆಗಿರುತ್ತೆ, ಸ್ವಲ್ಪ ಅಕ್ಷರಗಳು ಎದ್ದು ಕಾಣ್ತಾ ಇರುತ್ತೆ. ಹಾಗೆ ಅದರ ಪಕ್ಕ ಸಣ್ಣದಾಗಿ ಪುಟ್ಟದಾಗಿ ಒಂದು ಪ್ಲಸ್ ಆಗಿರ್ಬೋದು ಅಥವಾ ಇನ್ನೇನೋ ಆಗಿರ್ಬೋದು ಅದೊಂದು ಇರುತ್ತೆ. ಹಾಗೆ ಈ ಒಂದು ಒರಿಜಿನಲ್ ಪ್ರಾಡಕ್ಟ್ಸ್ಗಳ ಮೇಲೆ ಜಾಸ್ತಿ ಡೆಕೋರೇಷನ್ಸ್ಗಳು, ರೇಟಿಂಗ್ಸ್ಗಳು ಇರೋದಿಲ್ಲ, ಸಣ್ಣ ಪುಟ್ಟ ರೇಟಿಂಗ್ಸ್ಗಳಿರುತ್ತೆ. ಈ ಒಂದು ಫೇಕ್ ಪ್ರಾಡಕ್ಟ್ಸ್ಗಳಲ್ಲಿ ತುಂಬ ರೇಟಿಂಗ್ಸ್ಗಳಿರುತ್ತೆ, ಅದು ಇದು ಬರ್ತಿರ್ತಾರೆ. ಗೆಳೆಯರೆ, ಈ ಒಂದು ವಿಡಿಯೋದಲ್ಲಿ ನಾನು ಸಾಧ್ಯವಾದಷ್ಟು ಪವರ್ ಬ್ಯಾಂಕ್ಗಳ ಕುರಿತು ಜಾಸ್ತಿ ಫೋಕಸ್ ಮಾಡಿ ವಿಡಿಯೋನ ಮಾಡಿದ್ದೀನಿ. ಪವರ್ ಬ್ಯಾಂಕ್ಗಳು ಅಷ್ಟೇ ಅಲ್ಲದೆ ಇನ್ಯಾವುದೇ ರೀತಿಯಾದಂಥ ಎಲೆಕ್ಟ್ರಾನಿಕ್ ಗೂಡ್ಸ್ಗಳಾಗಿರ್ಬೋದು, ತುಂಬ ಬೆಲೆ ಬಾಳುವಂಥ ಗೂಡ್ಸ್ಗಳಾಗಿರ್ಬೋದು, ಒಂದು ವೈರ್ಗಳು ಅಥವಾ ಇದು ಸಣ್ಣ ಪುಟ್ಟ ಐಟಮ್ಸ್ಗಳು, ಇದನ್ನ ಯಾವುದೇ ಕಾರಣಕ್ಕೂ ರೋಡ್ ಸೈಡ್ಗಳಲ್ಲಿ ನೀವು ಪರ್ಚೇಸ್ ಮಾಡಬೇಡಿ. ಒಂದು 200 ರೂಪಾಯಿನೋ 300 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿ. ಇದನ್ನು ಒಂದ್ಸಲ ತೊಗೊಂಡ್ರೆ ನಿಮಗೆ ಲೈಫ್ ಲಾಂಗ್ ಬರುತ್ತೆ. ಒಂದು ಸುಮಾರು ಒಂದು ವರ್ಷ 2 ವರ್ಷ ನೀವು ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಅದೇ ಫೇಕ್ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡ್ರೆ 200 ರೂಪಾಯಿ 300 ರೂಪಾಯಿ ಅಂತೇಳಿ ಒಂದು ವಾರನೂ ಬರಲ್ಲ, ಒಂದು ಬಿಸಾಕಬೇಕಾಗುತ್ತೆ. ಹಣ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಪ್ರಾಡಕ್ಟ್ಸ್ಗಳನ್ನ ನೀವು ತಗೊಳ್ಳಿ. ಹಾಗೆ ಯಾವುದೇ ಒಂದು ಪ್ರಾಡಕ್ಟ್ಸ್ಗಳನ್ನ ತೊಗೊಂಡ್ಮೇಲೆ ಅದರದೊಂದು ಬಿಲ್ಲನ್ನು ನೀವು ಕೇಳಿ ಪಡೆಯಿರಿ. ಅದನ್ನ ಬಿಲ್ ಕೊಡಲಿಲ್ಲ ಅಂದರೆ ಒಂದು ಪ್ರಾಡಕ್ಟ್ಸ್ಗಳನ್ನೇ ನೀವು ಇಸ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗೆ ಸಾಧ್ಯವಾದಷ್ಟು ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಈ ರೀತಿಯಾದಂಥ ಒಂದು ಟೆಕ್ನಾಲಜಿ ಸಂಬಂಧಪಟ್ಟಂಥ ಅಥವಾ ಈ ರೀತಿಯಾದಂಥ ಒಂದು ಕುರಿತು ವೀಡಿಯೋಸ್ಗಳನ್ನ ನಿಮಗೆ ಕೊಡ್ತಾನೆ ಇರ್ತೀನಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಕಡೆ ಇದನ್ನು ಶೇರ್ ಮಾಡಿಬಿಟ್ಟು ಅವರಲ್ಲೂ ಕೂಡ ಇದ್ರ ಬಗ್ಗೆ ಅರಿವನ್ನು ಮೂಡಿಸಿ. ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.